Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ರೋಣ ರೋಣ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಪೂರ್ವಭಾವಿ ಸಭೆ. ಗದಗ ಜಿಲ್ಲೆ ರೋಣ ನಗರದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಪೂರ್ವಭಾವಿ ಸಭೆ ನಡೆಯಿತು. ಈ ಸಮಯದಲ್ಲಿ ಎಸ್ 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 ಬೀಳಗಿ, ಸಿಪಿಐ ರೋಣವೃತ್ತ ಇವರು ಹಿಂದೂ-ಮುಸ್ಲಿಂ ಸೌಹಾರ್ದಕ್ಕೆ ಹೆಸರಾಗಿರುವ ಮೊಹರಂ ಹಬ್ಬವನ್ನ ಎಲ್ಲರೂ ಶಾಂತಿಯುತವಾಗಿ ಆಚರಿಸಬೇಕು. ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ದೇಶದಲ್ಲಿ ಹಬ್ಬಗಳು ಭಾವೈಕ್ಯತೆಯ ಸಂಕೇತವಾಗಿವೆ. ಎಲ್ಲರೂ ಸೇರಿ ಸಮಸ್ಯೆಯಾಗದಂತೆ ಹಬ್ಬ ಆಚರಿಸಬೇಕು ಎಂದರು. ಅದೇ ರೀತಿಯಾಗಿ ಪ್ರಕಾಶ್ ಬಣಕಾರ್ ಪಿಎಸ್ಐ ರೋಣ ಇವರು ಈ ಮೊಹರಂ ಹಬ್ಬವನ್ನ ಯಾವುದೇ ತಂಟೆ ತಕರಾರು ಮಾಡದೆ ಹಬ್ಬ ಆಚರಿಸಬೇಕು ಹಾಗೂ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಅವಶ್ಯಕತೆಗೆ ತಕ್ಕಂತೆ ಕಾನೂನುಬದ್ಧವಾಗಿ ಸಂಬಂಧಪಟ್ಟ ಇಲಾಖೆಯಿಂದ ಮರಗಳನ್ನು ಕಡಿಯಲು ಅನುಮತಿ ಪಡೆದು ಆಚರಣೆ ಮಾಡಿ ಮತ್ತು ಕೋಮುಗಲಭೆಗೆ ಅವಕಾಶ ನೀಡದಂತೆ ಶಾಂತಿಯುತವಾಗಿ ಆಚರಿಸಲು ಮುಖಂಡರ ಜೊತೆಗೆ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿಗಳ ಸಹಕಾರದೊಂದಿಗೆ ಆಚರಿಸಿ ಎಂದು ಸರ್ವರ ಒಪ್ಪಿಗೆ ಮೇರೆಗೆ ಶಾಂತಿ ಸಭೆಯನ್ನ ಮುಕ್ತಾಯಗೊಳಿಸಲಾಯಿತು. ಈ ಸಭೆಯಲ್ಲಿ ವೀರಪ್ಪ ಚೌಡಿ, ಪಿಎಸ್ಐ ರೋಣ, ಹನುಮಂತ ಹಳ್ಳಿಕೇರಿ ಉಪಾಧ್ಯಕ್ಷರು ಪುರಸಭೆ ರೋಣ, ವೀರಪ್ಪ ತಗ್ಗಿನಮನಿ ಡಿಎಸ್ಎಸ್ ಮುಖಂಡರು ರೋಣ, ರಿಯಾಜ್ ಮುಲ್ಲಾ, ಕೆಎಚ್ ನದಾಫ್, ಯಮನೂರ್ ಸಾಬ್ ಬಿಚ್ಚುಮನಿ, ಮಕ್ತುಮ್ ಸಾಬ್ ಮುಲ್ಲಾ, ಎಸ್ಎಂ ಮುಲ್ಲಾ, ನಾಗೇಶ್ ಕಾಶನ್ನವರ್ ಇನ್ನಿತರ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ media head S V Sankanagoudar.
ತಮ್ಮ ಭಾವನೆಗಳನ್ನು ಏನೇ ಇದ್ರೂ ಈ ಸೋಷಿಯಲ್ ಮೀಡಿಯಾದಲ್ಲೇ ಜಾಸ್ತಿ ವ್ಯಕ್ತಪಡಿಸ್ತಾರೆ. ಅಂಥವುಗಳನ್ನು ಸಹಿತ ಬಿಡು, ಅವು ಸೋಷಿಯಲ್ ಮೀಡಿಯಾದಾಗ ಹಾಕಿನಿ ಯಾರಿಗೂ ಗೊತ್ತಿಲ್ಲ ಅಂತ ಅಂದ್ಕೊಳ್ಳಂಗಿಲ್ಲ. ಎಲ್ಲ ಈ ಏನು ರೋಣದಲ್ಲಿ, ರೋಣ ಅಂತ ಅಷ್ಟಲ್ಲ, ಇಡೀ ಜಿಲ್ಲಾದಲ್ಲಿ ಎಷ್ಟು ಜನ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾರಲ್ಲ, ಪ್ರತಿಯೊಬ್ಬರ ಅಕೌಂಟನ್ನು ನಮ್ಮದು ಮಾನಿಟ್ರಿಂಗ್ ಸೆಲ್ ಅಂತೇಳಿ ಜಿಲ್ಲಾದಲ್ಲಿದೆ. ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅಂತಲೇ ಇದೆ. ಅದಕ್ಕೊಬ್ಬರು ಪಿ ಎಸ್ ಐ ಅದರ ಸಿಬ್ಬಂದಿಗಳಿದ್ದಾರೆ. ಅವರು ಪ್ರತಿದಿನ ಕೆಲಸ ಇದೆ. ರೋಣದಲ್ಲಿ ಯಾವ ಯಾರ್ಯಾರು ಏನೇನೆಲ್ಲ ಅಪ್ಲೋಡ್ ಮಾಡ್ತಾರೆ, ವಿಡಿಯೋ ಏನು ಮಾಡಿದಾರೆ, ಕಾನೂನಿಗೆ ಸಂಬಂಧಪಟ್ಟಿದ್ದು ಏನಾದರೂ ದ್ವೇಷವನ್ನು ಹುಟ್ಟತಕ್ಕಂಥ ಸ್ಟೇಟ್ಮೆಂಟ್ಗಳದಾವೇನೋ, ವಿಡಿಯೋಗಳದಾವೇನೋ, ಅವನ್ನೆಲ್ಲವನ್ನು ನೋಡ್ತಾರೆ. ನೋಡಿ ಡಾಕ್ಯುಮೆಂಟೇಶನ್ ಮಾಡ್ತಾರೆ. ಆ ರೀತಿ ಏನಾದರೂ ಮಾಡಿದ್ರಂದ್ರೆ ಅವ್ರ ಮೇಲೆ ಕೇಸುಗಳ ಪ್ರತಿದಿನ ರಿಜಿಸ್ಟರ್ ಆಗ್ತವೆ. ಸೋಷಿಯಲ್ ಮೀಡಿಯಾ ಪ್ರತಿದಿನ ಗದಗ ಜಿಲ್ಲಾದಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸಂಬಂಧಪಟ್ಟಂಗೆ ಅಲ್ಲೆಲ್ಲೇ ಎಲ್ಲ ಸ್ಟೇಷನಲ್ಲಿ ಒಂದೊಂದು ಏನಾದರೂ ಪ್ರಕರಣಗಳು ಸಣ್ಣ ಪುಟ್ಟ ವರದಿ ಆಗ್ತಾನೆ ಇದಾವೆ. ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಹಿತ ನಾವು ಯಾವುದು ಕೋಮು ಕೋಮು ಗಲಭೆಗೆ ಪ್ರೋತ್ಸಾಹ ಆಗಂಥವು, ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ಬರ್ತಕ್ಕಂಥ ವಿಷಯಗಳನ್ನು ಯಾವುದೇ ಕಾರಣಕ್ಕೂ ನಾವು ಪೋಸ್ಟ್ ಮಾಡಬಾರ್ದು ಅಂತ ಹೇಳ್ತಾ, ಹಂಗೆ ಯಾರಾದರೂ ಇದ್ದರೆ ಸಹಿತ ಅದನ್ನು ಕೂಡ ತಾವೆಲ್ಲ ಗಮನಿಸಿ ನಮ್ಮ ಗಮನಕ್ಕೆ ತಂದ್ರೆ ಭಾಳ ಅನುಕೂಲ ಆಗುತ್ತೆ. ಇನ್ನು ಅದನ್ನ ಬಿಟ್ಟರೆ ಸಂಬಂಧಪಟ್ಟಂಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಅಲರ್ಟ್ ಇರ್ತೀವಿ, ಕಂಟ್ರೋಲ್ ರೂಮ್ ಅಲರ್ಟ್ ಇರ್ತೈತಿ, ಒನ್ ಒನ್ ಟು ವೆಹಿಕಲ್ ಇರ್ತವೆ. ಏನೋ ಸಣ್ಣ ಪುಟ್ಟ ಸಮಸ್ಯೆ ಹಳ್ಳಿ ಒಳಗಿದ್ರು ಒನ್ ಒನ್ ಟು ವೆಹಿಕಲ್ ಇರುತ್ತೆ. ಬೇಕಾಗಿ ಎಲ್ಲ ಕಡೆ ಇರೋ ಪೊಲೀಸರು ಎಲ್ಲ ಕಡೆ ಇರಲ್ಲ, ಬಟ್ ಅದು ಸ್ಪೆಸಿಫಿಕ್ ಆಗಿ ಪಬ್ಲಿಕ್ ಕಂಪ್ಲೇಂಟ್ ಅಟೆಂಡ್ ಮಾಡಕ್ಕಂತಂದು ಐತಿ. ನೀವು ಕಾಲ್ ಮಾಡಿ ಯಾರಾದ್ರೂ ಮಾಡಿದ್ರೆ ತಮ್ಗೆ ಅನುಭವ ಆಗಿರುತ್ತೆ. ಹತ್ತು ನಿಮಿಷ ಮ್ಯಾಕ್ಸಿಮಮ್ ನೀವು ಒಂದು ಫೋನ್ ಮಾಡಿ, ನೀವು ಸರ್ಜಾಪುರದಾಗಾರ ಇರ್ರಿ, ಬೆಳವಣಿಗೆ ಒಳಗಾರಿ, ಒಂದು ಕಂಪ್ಲೇಂಟ್ ಮಾಡಿ ನೀವು ಕೈ ಬಿಟ್ರೆ ಅಂದ್ರೆ ಒಂದು ಹತ್ತು ನಿಮಿಷದಲ್ಲಿ ವೆಹಿಕಲ್ ನಿಮ್ಮ ಮನೆ ಹತ್ರ ಬಂದು ನಿಮ್ದು ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ ಹೋಗುತ್ತೆ. ಬಟ್ ಭಾಳ ಜನಕ್ಕೆ ಇನ್ನೂ ಅಷ್ಟು ಏನಿದೆ, ಸಣ್ಣ ಪುಟ್ಟ ಸಮಸ್ಯೆಗೂ ಸಹಿತ ಪೊಲೀಸ್ ಸ್ಟೇಷನ್ ಬರೋ ರೂಢಿ ಇಟ್ಕೊಂಡ್ರೆ ಕಷ್ಟಪಟ್ಟು ಬಸ್ ಚಾರ್ಜ್ ಖರ್ಚು ಮಾಡಿ ಮಳೆ ಬಿಸಿಲು ಅಂದ್ರೆ ಇಲ್ಲಿ ಬಂದು ಆ ಸಣ್ಣ ಸಮಸ್ಯೆ ಇರುತ್ತೆ. ಆದ್ದರಿಂದ ಆ ಒನ್ ಒನ್ ಟು ಸಹಾಯವನ್ನ ಆದಷ್ಟು ಮಂದಿಗೆ ತಾವು ಗೊತ್ತಿದ್ದವರು ಸಹಿತ ಹೇಳ್ರಿ. ಸಣ್ಣ ಪುಟ್ಟ ಜಗಳ ಇರ್ತೈತಿ, ಅದನ್ನು ತಗೊಂಡು ಇಲ್ಲಿ ಮಟ್ಟ ಬರೋದು, ಆಮೇಲೆ ಅದನ್ನ ಮಾಡೋಕ್ಕಿಂತ ಒನ್ ಒನ್ ಟು ಫೋನ್ ಹಚ್ಚಿಬಿಟ್ರೆ ಡೈರೆಕ್ಟ್ ಆಗಿ ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಆಗಿ ಸೀದಾ ಅಲ್ಲಿ ವೆಹಿಕಲ್, ಅದರಲ್ಲಿ ಮೂರು ಜನ ಪೊಲೀಸ್ ಇರ್ತಾರೆ. ಪ್ರತಿ ಮೂರು ಶಿಫ್ಟ್ ಇರ್ತೈತಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತದೆ. ಯಾವ ರೆಸ್ಟ್ ಇರಲ್ಲ, ಏನಿರಲ್ಲ. ನೀವು ಯಾವ ಟೈಮ್ನಾಗ ಮಾಡಿದ್ರು, ನೀವು ರಾತ್ರಿ ನಸಿನಾಗ ಐದು ಗಂಟೆಗೆ ಮಾಡಿದ್ರು ನಿಮ್ಮ ಕಂಪ್ಲೇಂಟ್ ಅಟೆಂಡ್ ಮಾಡ್ತಾರೆ. ಅದಕ್ಕೆ ಅದನ್ನ ಜಾಸ್ತಿ ಉಪಯೋಗವನ್ನು ಲಾಭ ಪಡೀರಿ. ಯಾಕಂದ್ರೆ ಭಾಳ ಕಾಲ್ಗಳು ಅದಕ್ಕೆ ಕಡಿಮೆ ಹೋಗ್ತಿದಾವೆ. ಒಂದು ದಿನಕ್ಕೆ ಐದು ಆರು ಮಂದಿ ಅಷ್ಟೇ ಫೋನ್ ಮಾಡ್ತಾರೆ. ಮತ್ತು ಸಮಸ್ಯೆ ಇಲ್ಲನ ಸಮಸ್ಯೆ ಅದಾವು, ಮತ್ತು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅದು ದೊಡ್ಡ ಇದ್ರೆ ಬರಲಿ, ಕಂಪ್ಲೇಂಟ್ ಕೊಡದಿದ್ರೆ ಇಲ್ಲಿ ಬರಲಿ. ಬಟ್ ಏನೋ ಒಂದು ಸಣ್ಣದಿರ್ತೈತಿ, ಆ ವಿಷಯನೂ ಅಲ್ಲೇಕ ಯಾರೋ ಪೊಲೀಸರು ಒಬ್ರು ಬಂದ್ರೆ ಅದು ಸರಿ ಹೋಗ್ತಿರ್ತೈತಿ. ಅದಕ್ಕೆ ಸುಮ್ಮನೆ ಇಲ್ಲಿ ಬರೋದು, ಗಂಟೆಗಟ್ಟಲೆ ಕಾಯೋದು, ಸುಮ್ಮನೆ ಅವ್ರ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲಿ ಒನ್ ಒನ್ ಟು ಫೋನ್ ಹಚ್ಚಿದ್ರೆ ಅದು ಸಮಸ್ಯೆಗಳು ಅಲ್ಲೇ ಸರಿಯಾಗುತ್ತೆ. ಅದ್ರದ್ದೊಂದು ಉಪಯೋಗವನ್ನು ಪಡೀರಿ. ಇಷ್ಟು ಹೇಳ್ತಾ ಮತ್ತೆ ಸ್ಪೆಸಿಫಿಕ್ ಆಗಿ ಏನು ಈ ವರ್ಷ ಇದಕ್ಕೆ ಸಂಬಂಧಪಟ್ಟಂಗೆ ಹೇಳಂಥದ್ದು ಏನಿಲ್ಲ. ಬಟ್ ಈ ಸೋಷಿಯಲ್ ಮೀಡಿಯಾ ಇರ್ಬೋದು, ಬೇರೆ ಯಾರಾದರೂ ಅಲ್ಲೇ ಇಲ್ಲೇ ಸ್ವಲ್ಪ ನೀವೇ ಎಲ್ಲ ಮಾಡಿಬಿಟ್ರೆ ಏನಾಗುತ್ತೆ, ಕಾನೂನು ಕೈ ತೊಗೊಂಡು ಅದು ಇನ್ನೊಂದು ರೂಪಕ್ಕೆ ಹೋಗುತ್ತೆ. ಆದ್ದರಿಂದ ಹಂಗೇನಾರ ಕಂಡು ಬಂದರೆ ಇಮಿಡಿಯೇಟಾಗಿ ತಿಳಿಸಿದ್ರೆ ಆ ಸಮಸ್ಯೆ ನಾವು ಪರಿಹರಿಸ್ಬೋದು ಅಂತ ಹೇಳ್ತಾ, ನಾವು ಭಾಳ ತುರ್ತಾಗಿ ಶಾಂತಿ ಸಭೆಯನ್ನು ಕರೆದಿದ್ದಕ್ಕಾಗಿ ಬೇಗನೆ ತಾವೆಲ್ಲ ಸ್ಪಂದಿಸಿ ಇಷ್ಟು ಜನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನನ್ನ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ.